ಬೆಳಗಾವಿ Z P C E O Rahul Shinde ಅವರಿಗೆ ಗಮನಕ್ಕೆ ಅನೇಕ ಬಾರಿ ಅನೇಕ ವಿಷಯಗಳನ್ನು ತೆಗೆದುಕೊಂಡು ಬಂದಿದ್ದು. ಆದರೆ ಅವರು ಸೋಷಿಯಲ್ ಮೀಡಿಯಾಕ್ಕೆ ಕಿಮ್ಮತ್ತ ಕೊಡ್ತಾ ಇಲ್ಲ. ಇವರೇನು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ಅದನ್ನು ಮುಚ್ಚಾಕ್ತಾ ಇದ್ದಾರೆ. ನಾವು R W S water rural supply ಎರಡು ವರದಿಗಳನ್ನು ಮಾಡಿದ್ದು, ಪಿ ಡಿ ಒಗಳನ್ನು ವರದಿಯನ್ನು ಮಾಡಿದ್ದು, ಭ್ರಷ್ಟ ಪಿ ಡಿ ಒಗಳು ಯಾರು ವರದಿ ಮಾಡಿದ್ದು, ಜೆ ಜೆ ಎಂ ಕಾಮಗಾರಿ ಎಲ್ಲಿ ಕಳಪೆಯಾಗಿದೆ ಮಾಡಿದ್ದು, ಹುಕ್ಕೇರಿ ತಾಲೂಕದ ಉದಾಹರಣೆ ಸಹಿತ ಊರು ಸಹಿತ ಮಾಡಿದ್ದು, ಯಾವುದಕ್ಕೆ ಮತ್ತಿಲ್ಲ. ಏನಾದರೂ ಒಂದು ದಿನಪತ್ರಿಕೆ ಬರಬೇಕು, ಟಿ ವಿಯಾಗ ಬರ್ಬೇಕು, ಇವರಿಗೆ ಬ್ರೇಕಿಂಗ್ ನ್ಯೂಸ್ ಬರ್ಬೇಕು, ಅವಾಗ ಇವರು ಓಡಾಡೋರು. ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಇದೆ ಶಿಂದೆ ಅವರೇ, ನಿಮ್ಗೆ ಗೊತ್ತಿಲ್ಲ. ಟಿ ವಿ ಅವರು ಬ್ರೇಕಿಂಗ್ ನ್ಯೂಸ್ಗಿಂತನೂ ನಮ್ಮದು ದಿವಸ ಹತ್ತು ಬ್ರೇಕಿಂಗ್ ನ್ಯೂಸ್ ಇರ್ತವೆ, ಸತ್ಯ ಬ್ರೇಕಿಂಗ್ ನ್ಯೂಸ್ ಇವು. ಸುಳ್ಳು ಬ್ರೇಕಿಂಗ್ ನ್ಯೂಸ್ ನಾವು ಕೊಡೋದಿಲ್ಲ, ಕೊಡ್ಲಿಕ್ಕೆ ಬರೋದಿಲ್ಲ. ಎಷ್ಟು Panduranga rural water supply double E Chikkodi ಎಷ್ಟು ಭ್ರಷ್ಟಾಚಾರ ತೊಡಿದಾರೆ ಅಂತ ಹೇಳಿದ್ದು, ಎಷ್ಟೆಷ್ಟು ಜೆ ಜೆ ಕಾಮಗಾರಿಯನ್ನ ಅಪೂರ್ಣಗೊಳಿಸಿ ಅದನ್ನ ಹ್ಯಾಂಡ್ ಓವರ್ ಮಾಡಿದಾರೆ ಅಂತ ಹೇಳಿದ್ದು ನಿಮಗೆ. Belagavi R W S W ಬಗ್ಗೆ ಯಾವ ರೀತಿ ಹೇಳಿದ್ದು ಎಲ್ಲವನ್ನು ವಿವರಣೆ ಕೊಟ್ಟಾಗ ನೀವು ಸುಮ್ಮನೆ ಯಾಕಿರ್ಬೇಕಲ್ಲಿ? ಕೇವಲ ಹೆಸರಿಗೆ ಮಾತ್ರ ಹೋಗೋದು, ಫೋಟೋ ತರಿಸೋದು, ಅಲ್ಲಿ ಹೋಗಿದ್ದೆ ಹಾಜರು ಕೊಟ್ಟಿದ್ದೆ ಅಂತ ಬರೋದು, ಇದು ನಡೆದಿಲ್ಲ. ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ವರದಿಯನ್ನು ಸತ್ಯ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ನಿಮಗೆ ಗಮನನೇ ಇಲ್ಲಲ್ಲ. ಬಸ್ಟ್ ಪಿ ಡಿ ಒಗಳ ಬಗ್ಗೆ ಎಷ್ಟು ಹತ್ತು ಹದಿನೈದು ಪಿ ಡಿ ಒಗಳ ಬಗ್ಗೆ ನಾವು ಇಲ್ಲಿವರೆಗೆ ವರದಿ ಮಾಡಿದ್ರೆ ಒಂದೇ ಒಂದು ಪ್ರಕರಣದಲ್ಲಿ ನಿಮ್ಗೆ ಉತ್ತರ ಇಲ್ಲ. ಪತ್ರ ಸಹಿತ ಬರೆದಿದ್ದು ಅಮರೀಶ್ ಪಟೇಲ್ ಭ್ರಷ್ಟ ಪಿ ಡಿ ಒ ಅಂಕ್ಲಿ, ಚಿಕ್ಕೋಡಿ ತಾಲೂಕು ಅಂಕ್ಲಿ, ಮೊದಲವರು ಹಿರೇಕೊಡಿಗಿದ್ರು, ಅಲ್ಲಿ ಭ್ರಷ್ಟಾಚಾರ ಮಾಡಿದರು, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ದಾರೆ. ಅವರೀಗ ತಾಲೂಕ್ ಪಂಚಾಯತಿ ಶಿವೋದಲ್ಲಿ ಇಒ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ನಮಗೆ ಬೇಡಪ್ಪ ಬೇಡ ಅಂತಂದ್ರು ಅಂಕ್ಲಿ ಪಂಚಾಯತಿ ಮೆಂಬರ್ಸು ಮತ್ತು ಚೇರ್ಮನ್ ಕೊಡಿ, ಅಜಿತ್ ಉಮರಾಣಿ ಕೊಡಿ, ಅವ್ರು ಹೊರಗೆ ಹಾಕಿದ್ದಾರೆ. ಇಂಥ ಭ್ರಷ್ಟ ಪಿ ಡಿ ಒನ ಬಗ್ಗೆ ನಾವು ವರದಿ ಮಾಡಿದಾಗ ನೀವು ಸುಮ್ಮನೆ ಹಾಕಿರ್ಬೇಕು. ಅಟ್ಲೀಸ್ಟ್ ಹುಕ್ಕೇರಿ ಇವಾಗ ಹೇಳ್ರಲ್ಲ, ಚಿಕ್ಕೋಡಿ ಇವಾಗೆ ತನಿಖೆ ಮಾಡಂತ, ಅಲ್ಲಿ ಅಡಿಷನಲ್ ಡೈರೆಕ್ಟರ್ ಎ ಡಿ ಅವ್ರಿಗೆ ಹೇಳ್ರಲ್ಲ, ಶಿರ್ಗಾವೆ ಶಿವಾನಂದ ಶಿರ್ಗಾವೆ, ಇವಿಬ್ರು ಕೂಡಿ ವಿಚಾರ ಮಾಡ್ಬೇಕಲ್ಲ, ವಿಚಾರ ಮಾಡಿ ತಿಳಿಸ್ಬೇಕು, ಹಿಂಗೆ ಹಿಂಗೆ ಬಂದಿಪ್ಪ ಆಪಾದನೆ, ಆದಾಯಕ್ಕಿಂತ ಹೆಚ್ಚು ಆಸ್ತಿ ಮಾಡಿದೆ ಅಂತ ಹೇಳ್ಬೇಕು. ಲೋಕಾಯುಕ್ತಗೆ ಹೋದ್ರೂ ಇದೇ ಪರಿಸ್ಥಿತಿ ಇದೆ. ಲೋಕಾಯುಕ್ತರು ಎಲ್ಲಿ ಗಮನ ಕೊಡ್ತಾರೆ? ಅವ್ರಿಗೆ ಸಾಕ್ಷಿ ಬೇಕು, ಎಲ್ಲ ನಾವು ತಂದು ಮುಂದೆ ಇಡ್ಬೇಕು. ಅವಾಗ ತನಿಖೆ ಮಾಡೋರು ಅಲ್ಲಿ ಮತ್ತೆ ಮಿಲಾಪಿ ಕುಸ್ತಿ ಮಾಡಿ ಬಿಡೋರು. ವಿಶ್ವಾಸ ಹೋಗಿದೆ ಲೋಕಾಯುಕ್ತ ಮೇಲೆ, ಜನರ ವಿಶ್ವಾಸ ಹೋಗಿದೆ. ಅದು ತುಂಬ ಇದು ತುಂಬ, ಹಂಗೆ ರೆಕಾರ್ಡ್ ಮಾಡ್ಕೊಂಬ, ಹಿಂಗೆ ರೆಕಾರ್ಡ್ ಮಾಡ್ಕೊಂಬ, ಅದಿಲ್ಲ ಇದಿಲ್ಲ, ಹಿಂಗೆ ಮಾತಾಡು, ಅವ್ರು ಹಿಂಗೆ ಮಾತಾಡಬೇಕು, ಏನು ನಿಮ್ಮ ನಾಟಕ? ಒಮ್ಮೆ ಕಂಪ್ಲೀಟ್ ಕೊಟ್ಟಾಗ ಅದು ಕಂಪ್ಲೀಟ್ ರಿಜಿಸ್ಟ್ರೇಷನ್ ಮಾಡಬೇಕು ಅಥವಾ ಹೇಳಬೇಕು. ಬೆಂಗಳೂರಿನ ಏನು ಲೋಕಾಯುಕ್ತ ಕಚೇರಿ ಇದೆಯಲ್ಲ, ಮಾನ್ಯ ಆಯುಕ್ತರು ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು, ಬಹುಮಹಡಿ ಕಟ್ಟಡ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೀಧಿ, Bengaluru five six zero zero one, ಅಲ್ಲಿ ಹೋಗಂತ ಹೇಳ್ಬೇಕು. ಅಲ್ಲಿ ಹೇಳಂಗಿಲ್ಲ ನೀವು, ಇಲ್ಲೇ ಅರ್ಜಿ ತೋತಾರೆ ಅಥವಾ ಏನಾಗೈತೆ ಹೇಳಂತ ಮೊದಲೇ ಕೇಳ್ಬೋದು. ಅದಕ್ಕಿಂತ ಮೊದಲು ಮೊದಲ ಆತನಿಗೆ ಡೈರೆಕ್ಷನ್ ಕೊಡೋದು. ನಾವು ಕೂಡ ಒಬ್ಬರ ಬಗ್ಗೆ ಕೊಟ್ಟಿದ್ದಿಲ್ಲ, ಅದನ್ನ ಏನು ಮಾಡ್ರಿ ಲೋಕಾಯುಕ್ತರೇ? ಹತ್ತು ಸಲ ಮೇಲೆ ಮಹಡಿ ಮೇಲೆ ಬಂದು ಹೋದಿಲ್ಲ. ಅದಕ್ಕೆ ಅವು ಪಿ ಡಿ ಒಗಳು ಅಂಜಾತಿಲ್ಲ, ಸಿ ಒ ಅಂಜಾತಿಲ್ಲ, ಇ ಒ ಅಂಜಾತಿಲ್ಲ, ಯಾರೂ ಅಂಜ್ತಾ ಇಲ್ಲ. ಹೋಗು, ಎಲ್ಲಿ ಹೋಗ್ತೇವೆ? ಆರ್ ಟಿ ಐ ಅನ್ಕ ಮುಗಿದು ಹೋತು. ಹದಿನಾಲ್ಕನೇ ಮತ್ತು ಹದಿನೈದನೇ ಹಣಕಾಸಿನ ಯೋಜನೆಯ ವಿಷಯ ಒಂದು ಮಾಹಿತಿಯನ್ನು ಕೇಳಿದ್ವಿ ನಾವು ಜೋಡ್ಕೊಳ್ಳಿ ಚಿಕ್ಕೋಡಿ ತಾಲೂಕಿಗೆ. ನಿಮಗಿದ ಸಂಬಂಧಪಟ್ಟಂತ ವಿಷಯ ಅಲ್ಲ, ಇದು ಸಾರ್ವಜನಿಕ ಹಿತಾಸಕ್ತಿಗೆ ಬರೋದಿಲ್ಲ ಅಂತ. ಏನ್ ಸಾರ್ವಜನಿಕ ಹಿತಾಸಕ್ತಿ? ಎಲ್ಲರೂ ಉತ್ತರ ಕೊಟ್ಟಿದ್ದಾರೆ, ನೀವ್ ಯಾಕೆ ಕೊಡಂಗಿಲ್ಲ? ಅಲ್ಲಿ ಮಹಾಭ್ರಷ್ಟ ಪಿ ಡಿ ಒ ನಂದಿಕೋಳಿದು ಚಿಕ್ಕೋಡಿ ತಾಲೂಕು, ಅದನ್ನು ಎನ್ಕ್ವೈರಿ ಮಾಡಲ್ಲ, ನೇರವಾಗಿ ಬರೀತಾರೆ ಅವರು. ಹದಿನೈದು ಮತ್ತು ಹದಿನಾಲ್ಕನೇ ಹಣಕಾಸಿನ ಯೋಜನೆಯಲ್ಲಿ ಕೈಗೊಂಡ ಕಾಮಗಾರಿಗಳ ವರದಿ ಇದು ಸಾರ್ವಜನಿಕ ಹಿತಾಸಕ್ತಿಗೆ ಬರೋದಿಲ್ಲ ಅಂತ ನಟ್ಟವಾಗಿ ಬರೀತಾರೆ. ಮುಂದೆ ಎಲ್ಲಿ ಹೋಗ್ಬೇಕೀಗ? ಆರ್ ಟಿ ಐ ಹಾಳು ಮಾಡಿದ್ರಿ, ಲೋಕಾಯುಕ್ತ ಅಂಜಾತಿಲ್ಲ, ಸಿ ಒ ಅಂಜಾತಿಲ್ಲ, ಸಿ ಒನ ಭ್ರಷ್ಟ ಆದಾಗ ಮತ್ತೆ ಮುಗೀತಲ್ಲ. ರಾಹುಲ್ ಸಿಂಧೆ ಅವರೇ, ನಿಮ್ಮ ಕಡೆ ಬಟ್ ಮಾಡಿ ತೋರಿಸ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದವರು, ವಿಶೇಷವಾಗಿ ನಾವು ಸತ್ಯವನ್ನು ಹೇಳೋರು. ಅಂಬರೀಶ್ ಪಾಟೀಲ್ ಪಿ ಡಿ ಒ ಯಾವಾಗ ನೀವು ಸಸ್ಪೆಂಡ್ ಮಾಡೋರು ಅಥವಾ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡ್ರಿ ಅಥವಾ ಕರೆಸಿ ಕೇಳ್ರಿ, ನೋಡಪ್ಪ ಆಪಾದನೆ ಬಂದಿದೆ, ಆದಾಯಕ್ಕಿಂತ ಹೆಚ್ಚು ಆಸ್ತಿ ಮಾಡಿದೆ, ಚಿಕ್ಕೋಡಿಯಲ್ಲಿ ನಾಲ್ಕರಿಂದ ಐದು ಪ್ಲಾಟ್ ಮಾಡಿದೆ, ಆ ಪ್ಲಾಟನ್ನು ಈಗ ಮಾರಿದೆ, ಅತ್ತೆ ಹೆಸ್ರ ಮೇಲೋ ಹೆಂಡತಿ ಹೆಸ್ರ ಮೇಲೋ ಹೆಂಡತಿ ತಮ್ಮನ ಹೆಸ್ರ ಮೇಲೋ ನಿಮ್ಮ ಯಾರೋ ಸಂಬಂಧಿಕರ ಹೆಸ್ರ ಮೇಲೋ ಸಾಕಷ್ಟು ಮಾಡಿದಲ್ಲ, ಅಲ್ಲೇ ಊರು ಅಲ್ಲೇ ಹಾಕ್ಬೇಕು, ಸುತ್ತಮುತ್ತ ಹಳ್ಳಿಗಳೇ ಹಾಕ್ಬೇಕು. ರೋಸ್ಟರ್ ಸಿಸ್ಟಮ್ ಎಲ್ಲೇ ಹೋತಿಲ್ಲಿ ಸಿಂಧೆ ಅವರೇ? ದುಡ್ಡು ಕೊಟ್ರೆ ಬಚಾವ್ ಆಗ್ತಾ ಇದ್ದಾರೆ. ಮತ್ತು ಜಡ್ ಪಿ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಅಂತಾರೆ ಏನ, ನೀವು ರೊಕ್ಕನ ಕೊಡ್ಬೇಕು ನಿಮಗೆ. ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡ್ರೆ ಏನು ಮಾಡೋರು ಏನಿದ್ದಾರೆ ಅವರಿಗೆ ತರಿಸ್ತಾರೆ. ಹಂಗೇನಿಲ್ಲ ಹಂಗೇನಿಲ್ಲ, ವರದಿ ಬಂದದ್ದೆಲ್ಲ ಸುಳ್ಳಿದೆ, ಇದು ಸತ್ಯಕ್ಕೆ ದೂರ ಇದೆ. ಮತ್ತು ಅವನಿಗೆ ಉತ್ತಮ ಸರ್, ನೀವೊಂದು ಅವನ ಮೇಲೆ ಕಂಪ್ಲೇಂಟ್ ಕೊಡಂತ. ಏನು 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 ಕಂಪ್ಲೇಂಟ್ ಕೊಡೋರು ನೀವು? ಭ್ರಷ್ಟ ಅಧಿಕಾರಿಗಳಿಗೆ ಬೆಂಬಲ ಕೊಟ್ಟು ಅದೇ ಅಧಿಕಾರಿಗೆ ದುಡ್ಡು ತಿಂದು ನಮ್ಮಂತರ ಮೇಲೆ ಮತ್ತೆ ಎಫ್ ಐ ಆರ್. ಮನೆಗೆ ಹೋಗ್ತೀರಿ ನೀವು. ಯಾರು ನಮ್ಮ ಮೇಲೆ ಎಫ್ ಐ ಆರ್ ಮಾಡ್ತಾರೆ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾವು ಉತ್ತರ ಕೊಡತ್ತೇವೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಭಾಳ ಎಚ್ಚರಿಕೆಯಿಂದ ಇರ್ಬೇಕು. ನಮ್ಮ ಬಗ್ಗೆ ಒಂದೇ ಒಂದು ಎಫ್ ಐ ಆರ್ ಆದರೆ ನಾವು ಸುಮ್ಮನೆ ಇರೋದಿಲ್ಲ. ಸಹನೆ ಒಂದು ಸಹನೆಗೆ ಒಂದು ಮಿತಿ ಇದೆ. ಈಗ ಬರೋಣ ಮತ್ತೆ ಜಡ್ ಪಿ ಸಿ ಒಗೆ ಬರೋಣ. ಶಿಂದೆ ಅವರೇ, ನೀವು ನಾವು ಕೊಟ್ಟಂಥ ವರದಿಗಳನ್ನು ತೆಗೆದು ನೋಡ್ರಿ. ವಿಡಿಯೋಗಳಿದಾವಲ್ಲ, ವಿಡಿಯೋ ಡಿಲೀಟ್ ಮಾಡಿದ್ದೇವೆ, ಯೂಟ್ಯೂಬ್ದಲ್ಲಿದ್ದಾವೆ, ಫೇಸ್ಬುಕ್ಕದಲ್ಲಿದ್ದಾವೆ. sadanand bamane ಅಂತ ಹೇಳ್ರಿ, ಹೊಡೀರಿ, ಅಲ್ಲಿ ಟೈಪ್ ಹೊಡ್ರಿ, ಬರ್ತೈತೆ ಅದು.
ನಾಲ್ಕೈದು ಅಧಿಕಾರಿಗೆ ಸ್ಪಷ್ಟವಾದ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟರು ನೀವು ಯಾಕೆ ಕ್ರಮ ಕೈಗೊಳ್ತಿಲ್ಲ ಅಂದ್ರೆ ನೀವು ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿದ್ದಾರೆ ಅಂತ ಅರ್ಥ, ಅಥವಾ ಅಧಿವೇಶನದಲ್ಲಿ ಬಿಜಿನ. ಇನ್ನು ಹತ್ತೊಂಬತ್ತು ತಾರೀಕು ತನಕ ಎಲ್ಲರೂ ಹುಷಾರು ಮಾಡ್ಬೇಕಲ್ಲ, ಮಂತ್ರಿಗಳು ಹುಷಾರು ಮಾಡ್ಬೇಕು, ಅವ್ರ ಚಮಚಗಳು ಹುಷಾರು ಮಾಡ್ಬೇಕು, ಅವ್ರ ಛತ್ರಿ ರೇಖೆಗಳನ್ನ ಮಾಡ್ಬೇಕು, ಮತ್ತ ಏನು ಸಚಿವಾಲಯದ ಏನು ಪ್ರಮುಖರದಾರಲ್ಲ ಅವ್ರು ಮಾಡ್ಬೇಕು, ಮುಖ್ಯ ಕಾರ್ಯದರ್ಶಿ ಅವ್ರನ್ನ ಹಿಡಿಬೇಕು. ಎಲ್ಲಿ ರಜನೀಶ್ ಅವರೇ, ರಾಹುಲ್ ಸಿಂಧೆ ಮೇಲೆ ಒಂದು ಕಣ್ಣಿಡ್ರಿ. ಯಾಕೆ ಬಂದಾಗ ಒಂದು ಆರು ತಿಂಗಳು ನಾಟಕ ಮಾಡಿದ್ರು, ಈಗ ಅದೇ ಭ್ರಷ್ಟಾಚಾರದಲ್ಲಿ ತೊಡಗಿದಾರೆ ಅವರು. ನೇರವಾಗಿ ಆರೋಪ ಇದೆ ನಮ್ದು, ಆರೋಪಕ್ಕೆ ನನಗೆ ಸಾಕ್ಷಿ ಆಧಾರಗಳಿಟ್ಟು ಇಟ್ಟನೆ ಮಾತಾಡ್ತೇವೆ ನಾವು. ಯಾಕೆ ಎಲ್ಲ ಡಾಕ್ಯುಮೆಂಟ್ ಇಟ್ಟು ಎಲ್ಲ ಡಾಕ್ಯುಮೆಂಟ್ ಇದ್ದಾಗ ನೀವು ಅಟ್ಲೀಸ್ಟ್ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡ್ಬೇಕು. ದಿನಪತ್ರಿಕೆಯಲ್ಲಿ ಬಂದ್ರೆ ಮಾಡ್ತಾರೆ, ಟಿ ವಿಯಲ್ಲಿ ಬಂದ್ರೆ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಮಾಡಿದ್ದ ಎಷ್ಟು ಪಿ ಡಿ ಒಗಳನ್ನ ಸಸ್ಪೆಂಡ್ ಮಾಡಿದ್ರಿ, ಎಷ್ಟು ಅಮಾನತು ಮಾಡಿದ್ರಿ? ಒಂದೇ ಒಂದು ಮಾಡಿದ್ರಿ ಇಲ್ಲಿ ಬೆಳಗಾವಿ ತಾಲೂಕಿನಲ್ಲಿ ಸುಜಾತ ನಮ್ಮವ್ರನ್ನ ಮಾಡಿದ್ರಿ ನೀವು ಒಬ್ರನ್ನ. ಶಂ ಬಿ ಶಂಕರಂದ ಮಗಳ ಹೆಸರನ್ನ ಏನು ಜಮೀನಿತ್ತು, ಅದನ್ನು ಭೂಮಿ ಇತ್ತು ಅಥವಾ ಪ್ಲಾಟ್ ಇತ್ತು, ಅದನ್ನು ಬೇರೆಯವರು ಪರಭಾರೆ ಮಾಡಿದ್ರು. ಆ ಒಂದು ಪ್ರಕರಣದಲ್ಲಿ ಮಾಡಿದ್ರಿ, ಇನ್ನೊಂದು ಪ್ರಕರಣ ಇತ್ತು, ಆ ಮಾಡಿದ್ರಿ, ಒಂದು ಮಾಡಿದ್ರಿ. ಅದರ ನಿಮ್ಮ ಮೇಲೆ ಸಹಿತ ಅವ್ರು ಕಂಪ್ಲೇಂಟ್ ಕೊಟ್ರಲ್ಲ, ನೀವು ಹನ್ನೆರಡು ಪುಟಗಳ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ರಿ, ಅದಕ್ಕೆ ಅಮಾನತಾಗಿದ್ದಾರೆ. ಕ್ಲಾರ್ಕನು ಒಬ್ರು ಅಮಾನತು ಮಾಡಿದ್ರಿ, ಇಲ್ಲ ಅಂತಲ್ಲ. ಅದು ಇಂಥವ್ರು ಎಷ್ಟು ಜನ ಇದ್ದಾರೆ, ಎಷ್ಟು ಜನರ ಮೇಲೆ ನಾವು ಹೇಳಿದ್ದೇವೆ. ದಯಮಾಡಿ ಅಂಬರೀಷ್ ಪಾಟೀಲ್ ಏನಿದ್ದಾನೆ ಆತ ಗೊಂಡ ಬರ್ತಾನೆ, ನಮ್ಮೇಲೆ ಗುಂಡ ಮಾಡ್ಲಿಕ್ಕೆ ಬರ್ತಾನೆ, ಗುಂಡಾಗಿರಿ ಮಾಡ್ಲಿಕ್ಕೆ ಬರ್ತಾನೆ. ಹೊಸ ಹೆಂಡತಿನ ಮಾಡ್ಕೊಂಡಿದ್ದಾನೆ ಆತ, ಆಕೆ ಒಬ್ಬ ತಮ್ಮ ಇದ್ದಾನೆ, ಅವ ಒಂದು ಇಪ್ಪತ್ತು ಮಂದಿ ಗುಂಡಾಗಳು ಇದಾರಂತ. ಆ ಗುಂಡಾಗಳು ನಮ್ಮ ಮೇಲೆ ಚೂ ಬಿಡವಂತ, ಇಲ್ಲಿ ಬಂದು ಬೆಳಗಾವಕ್ಕೆ ಬಂದು ಇದು ಮಾಡವಂತ. ಬರಲ್ಲ ನೋಡೋಣ, ಓಪನ್ ಸವಾಲ್ ಇದೆಯಲ್ಲ ಎಲ್ಲರಿಗೆ. ಸತ್ಯ ಮಾತಾಡೋದು ಗಂಡಂತರ ಹೆಚ್ಚು. ಪಬ್ಲಿಕ್ ನಮ್ಮನ್ನ ರಕ್ಷಣೆ ಮಾಡೋದ್ರಲ್ಲಿ ನಮಗೂ ಗೊತ್ತಿದೆ, ಪೊಲೀಸರು ನಮ್ಮನ್ನು ರಕ್ಷಣೆ ಮಾಡೋದು ಗೊತ್ತಿದೆ, ಮಾಡೋದಿಲ್ಲ ಅಂತ ನಮ್ಗೆ ಗೊತ್ತಿದೆ. ಯಾರ ಸ್ನೇಹಿತರು ಮಾಧ್ಯಮದವರು ಯಾರು ಸಹಾಯ ಮಾಡೋದು ನಮ್ಗೆ ಗೊತ್ತಿದೆ. ಅದ್ರ ಸತ್ಯವನ್ನು ಹೇಳೋದು ನಾವು ಬಿಡಂಗಿಲ್ಲಲ್ಲ, ಸತ್ಯ ಮಾತಾಡೋರು. ಅದಕ್ಕೆ ದಯಮಾಡಿ ಪಿ ಡಿ ಒ ಅಂಬರೀಷ್ ಪಾಟೀಲನ್ನ ಬೇಗನೆ ಕರೆಸ್ರಿ. ಎರಡ್ನೂರು ಈಗ ಆದಾಯಕ್ಕಿಂತ ಎರಡ್ನೂರು ಪಟ್ಟು ಹೆಚ್ಚು ಆಸ್ತಿ ಮಾಡಿದೆ ಅಂತ ಹೇಳ್ತಾರೆ. ಡಾಕ್ಯುಮೆಂಟ್ಸ್ ನೀವು ಹುಡ್ಕ್ಯಾಡ್ರಲ್ಲ, ಕೇಳಲ್ಲ, ಇಡೀ ಕೇಳ್ರಿ, ಏನು ಶಿರ್ಗಾವಿ ಕೇಳ್ರಿ, ಶಿವಾನಂದ ಶಿರ್ಗಾವಿಗೆ. ನಂತರ ಸಿ ಒ ಹೊಸಾಗಿ ಬಂದಾರ, ಇ ಒ ಹುಕ್ಕೇರಿ ಅಂತೇಳಿ ಇಲ್ಲಿ ದಾಂಡೇಲಿಂದ ಬಂದಾರ, ಪ್ರಕಾಶ್ ಹುಕ್ಕೇರಿ ಗಣೇಶ್ ಹುಕ್ಕೇರಿ ತೊಗೊಂಬಂದಾರ. ತರಲಿ, ಎಲ್ಲಿಂದ ಬರಲಿ ಅಂತ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಗ್ಬೇಕಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ನಾವು ಮುಗಿಸ್ತೇವೆ. ಇನ್ನೂ ಐದ ಐದಾರು ವಿಡಿಯೋಗಳನ್ನು ಬರ್ತವೆ. ಸುಧೀರ್ ಗಡ್ಕರಿ ಅವರೇ, ಧನ್ಯವಾದಗಳು, ನಮಸ್ಕಾರ.